Hello everyone, welcome to R K Study Info YouTube channel. So finally ಯಾರೆಲ್ಲ ಪಿ ಯು ಉಪನ್ಯಾಸಕರ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ರಿ, ಒಂದು ಫೈನಲಿ ಅಪ್ಡೇಟ್ ಬಂದಿದೆ, ನೋಡ್ತಾ ಇರ್ಬೋದು. ಎಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಲ್ಲಿ ಹೇಳ್ತಾ ಇದಾರೆ, ಒಂದು ಜ್ಞಾಪನ ಅಂದ್ರೆ ಒಂದು ಸರ್ಕ್ಯುಲರ್ನ ಜಾರಿಗೆ ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇದಾರೆ, ಯಾರೆಲ್ಲ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಆಸ್ ಅ ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ತೀರಾ, ಅಸಿಸ್ಟೆಂಟ್ ಟೀಚರ್ ಆಗಿ, ಸಹ ಶಿಕ್ಷಕರಾಗಿ, ಸೊ ನಿಮಗೆ ಈ ಒಂದು ಪಿ ಯು ಉಪನ್ಯಾಸಕರಾಗಿ ನೋಡಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕಡೆಯಿಂದ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಲುವಾಗಿ ಒಂದು ಸಿಇಟಿ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಕ್ವಾಲಿಫೈಯಿಂಗ್ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಏನು ಇವರು ಸಿಇಟಿ ಎಕ್ಸಾಮ್ ನ ಪ್ಯಾಟರ್ನ್ ಏನ್ ಬಿಟ್ಟಿದ್ದಾರೆ ಅದನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಸರ್ ಈ ಒಂದು ಪ್ರಮೋಷನ್ ಏನ್ ಕೊಡ್ತಾ ಇರ್ತಾರಲ್ವಾ ಕೊಡ್ತಾ ಇದಾರಲ್ವಾ, what about the direct recruitment, ನೇರ ನೇಮಕಾತಿಗಳು ಯಾವಾಗ ಆಗುತ್ತೆ? ಏನು ಸರಿಸುಮಾರು ಆಲ್ಮೋಸ್ಟ್ ಒಂದು ನಿಯರ್ಲಿ ಎಂಟುನೂರು ಪೋಸ್ಟ್ಗೆ ನೋಟಿಫಿಕೇಶನ್ ಏನಾಗೋದಿದೆ ಪಿ ಯು ಉಪನ್ಯಾಸಕರ ಹುದ್ದೆಗೆ, ಸೊ ಅದರ ಒಂದು ಕತೆ ಏನಾಯ್ತು? ಸೊ ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಫ್ ಪ್ರೀ ಯೂನಿವರ್ಸಿಟಿನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಸರ್ಕ್ಯುಲರ್ ಅಥವಾ ಜ್ಞಾಪನ ಯಾರಿಗೆ ಸಂಬಂಧಿಸಿದೆ ಅಂತೇಳಿ ನೋಡೋದಾದ್ರೆ, ಈಗ ಆಲ್ರೆಡಿ ನೋಡ್ತಾ ಇರ್ಬೋದು, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಸ್ನಾತಕೋತ್ತರ ಪದವಿ ಹೊಂದಿ, ಓಕೆ ಅರ್ಥ ಮಾಡ್ಕೊಳ್ಳಿ, ಪಿ ಜಿ ಕಂಪ್ಲೀಷನ್ ಮಾಡ್ಕೊಂಡು ಈಗ ಆಲ್ರೆಡಿ ಸಹ ಶಿಕ್ಷಕರಾಗಿ ಆಸ್ ಅ ಅಸಿಸ್ಟೆಂಟ್ ಟೀಚರ್ ಆಗಿ ಬೇರೆ ಬೇರೆ ವಿಷಯಗಳಲ್ಲಿ ಏನು ವರ್ಕ್ ಮಾಡ್ತಾ ಇರ್ತೀರಲ್ವಾ, ಅಂತಹ ಎಲಿಜಿಬಲ್ ಶಿಕ್ಷಕರಿಗೆ ಪದವಿ ಪೂರ್ವ ಡಿಪಾರ್ಟ್ಮೆಂಟ್ ಏನ್ ಮಾಡುತ್ತೆ, ಪಿ ಯು ಉಪನ್ಯಾಸಕರ ಹುದ್ದೆಗೆ ಬಡ್ತಿ ಕೊಡ್ತಾ ಇದೆ. ಆ ಬಡ್ತಿ ಏನ್ ಮಾಡುತ್ತೆ, ಸಿಇಟಿ ಎಕ್ಸಾಮ್ ಮೂಲಕ ಕಂಡಕ್ಟ್ ಮಾಡಿ ಅವ್ರು ಏನ್ ಮಾಡ್ತಾ ಇದಾರೆ, ಒಂದು ಸಾಮಾನ್ಯ ಕ್ವಾಲಿಫೈಯಿಂಗ್ ಎಕ್ಸಾಮ್ ಅಂತ ಹೇಳ್ತಾ ಇದಾರೆ. ಸೊ ಸಿಇಟಿ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾ ಇದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್, ಪಠ್ಯವಸ್ತು ಅಂತಂದ್ರೆ ಇಲ್ಲಿ ಸಿಲೆಬಸ್, ಸೊ ಅದನ್ನ ನಾವು ಕೊಟ್ಟಿದ್ದೇವೆ. ಆ ಸಿಲೆಬಸ್ ಎಲ್ಲಿರುತ್ತೆ ಹಾಗಾದ್ರೆ, ಅವರ ಅಫಿಷಿಯಲ್ ಸಿಲೆ ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅದನ್ನ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಆಯ್ತಾ, ನೀವು ಯಾವಾಗ ಏನು department of pre university website ಅಂತ ಸರ್ಚ್ ಮಾಡ್ತೀರಾ, ನಿಮಗೆ ಅವರ ವೆಬ್ಸೈಟ್ ಸಿಗುತ್ತೆ. ಅಲ್ಲಿ ಫಸ್ಟಿಗೆ ಅವರು ಹಾಕಿದ್ದಾರೆ, ಸರಿನಾ? ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ಬೇಕು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ಪೋಸ್ಟ್ ಮಾಡಿದ್ದೇವೆ ಇವತ್ತು ಎಂಟನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಸೊ ನೀವು ಅಲ್ಲಿನೂ ಸಹ ನೋಡ್ಕೋಬಹುದು. ಇಲ್ಲಿ ಹೇಳ್ತಾ ಇದ್ರೆ ಬಹಳ ಮುಖ್ಯವಾಗಿ ಈ ಒಂದು ಏನು ಸಿಲೆಬಸ್ ನ ನಾವು ಹಾಕಿದೇವಲ್ವಾ, ಸೊ ಈ ಒಂದು ಸದರಿ ಪಠ್ಯ ವಸ್ತುವಿನ ಕರಡನ್ನ, ಡ್ರಾಫ್ಟ್ ಅನ್ನ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಎಸ್ ಈ ವೆಬ್ಸೈಟ್ ಅಲ್ಲಿ ಅಳವಡಿಸಲಾಗಿದೆ. ಸೊ ಯಾರೆಲ್ಲ ಈ ಒಂದು ಹೈಸ್ಕೂಲ್ ಟೀಚರ್ ನಿಂದ ಪಿ ಯು ಲೆಕ್ಚರರ್ ಆಗ್ಬೇಕು ಅಂತ ಇದ್ದೀರಾ, ಇದನ್ನ ನೀವು ಅವಲೋಕಿಸಬೇಕಾಗತ್ತೆ, ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಹಾಗೆ ಅದರಲ್ಲಿ ಏನಾದ್ರೂ ಚೇಂಜಸ್ ಮಾಡ್ಬೇಕು ಅನ್ನೋದಾಗಿತ್ತು ಅಂತಂದ್ರೆ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಥವಾ ಅದಕ್ಕೆ ಏನಾದ್ರೂ ಅಬ್ಜೆಕ್ಷನ್ ಏನಾದ್ರೂ ಇತ್ತು ಅಂತಂದ್ರೆ ಆ ಅವ್ರೇನ್ ನೀವೇನ್ ಮಾಡ್ಬೇಕಾಗತ್ತೆ ನೋಡಿ, academic two dot P U P U E at Gmail dot com ಅಂತ ಏನಿದೆ, ಸೊ ಇದಕ್ಕೆ ನೀವು ಏನ್ ಮಾಡ್ಬೇಕಾಗತ್ತೆ, ಈ ಒಂದು ನಿಮ್ಮ ಅಭಿಪ್ರಾಯವನ್ನ ಅಥವಾ ಅಬ್ಜೆಕ್ಷನ್ ಅನ್ನ ಹಾಕ್ಬೋದು. ಸೊ ಲಾಸ್ಟ್ ಡೇಟ್ ಹತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಯಾವಾಗ ನೀವು ಆ ಸಿಲೆಬಸ್ ನ ಡೌನ್ಲೋಡ್ ಮಾಡ್ತಾರ ವೆಬ್ಸೈಟ್ ಅಲ್ಲಿ, ಇಲ್ಲಿ ಒಂದು ಡೇಟ್ ಕೊಟ್ಟಿದ್ದಾರೆ ನೋಡಿ ಅವರು, ಹದಿನೈದು ಜುಲೈ ಅಂತ ಹೇಳ್ತಿದ್ದಾರೆ. ಸದರಿ ಪಠ್ಯ ವಸ್ತುವಿನ ಕರಡು ಪ್ರತಿಯನ್ನ ಇಲಾಖೆಯ ಜಾಲತಾಣ ಅಂದ್ರೆ ವೆಬ್ಸೈಟ್ ಅಲ್ಲಿ ಹಾಕಿರೋ ಹಾಕಿದ್ದೇವೆ. ಸೊ ಇಲಾಖೆಗೆ ನೀವೇನ್ ಮಾಡ್ಬೇಕು, ಒಂದ್ ವೇಳೆ ಆಕ್ಷೇಪಣೆಗಳು ಇದ್ರೆ, ಇದಕ್ಕೇನಾದ್ರೂ ನಿಮ್ಮ ಒಂದು ಅಬ್ಜೆಕ್ಷನ್ ಇತ್ತು ಅನ್ನೋದಾದ್ರೆ ಅವರ ಇಮೇಲ್ ಅಡ್ರೆಸ್ ಏನ್ ಕೊಟ್ಟಿದ್ದಾರೆ, official I D. So July ಹದಿನೈದನೇ ತಾರೀಕು ಒಳಗಡೆ ನೀವು ಹಾಕೋದಿಕ್ಕೆ ಟೈಮ್ ಅನ್ನ ಅವರು ಕೊಟ್ಟಿದ್ದಾರೆ ನೋಡಿ. ಹಾಗೆ ರೀಸೆಂಟ್ ಡೇಟ್ನು ಸಹ ನೀವು ನೋಡ್ತಾ ಇರ್ಬೋದು. ಸೊ ನಿಮಗೆ ಆಲ್ಮೋಸ್ಟ್ ಒಂದು ಎರಡು ವಾರ ಟೈಮ್ ಇದೆ ಇವತ್ತಿಂದ ನಾವು ಟೈಮ್ ತೆಗೆದುಕೊಂಡ್ರು. ಸೊ ಹಾಗಾಗಿ ನೀವೇನ್ ಮಾಡ್ಬೋದು, ಎಸ್ ಒಂದು ವಾರ. ಸೊ ನೀವೇನ್ ಮಾಡ್ಬೋದು, ಈ ಒಂದು ಸಿಲೆಬಸ್ ನ ನೋಡಿ. ಹಾಗಾದ್ರೆ ಸಿಲೆಬಸ್ ಅಲ್ಲಿ ಏನಿದೆ ನೋಡಿ. ಸಿಲೆಬಸ್ ಯಾರೆಲ್ಲ ಹೈಸ್ಕೂಲ್ ಟೀಚರ್ನಿಂದ ಪಿ ಯು ಲೆಕ್ಚರರ್ ಆಗ್ಬೇಕು ಅಂತ ಇರ್ತೀರಾ, ನಿಮಗೆ ಎರಡು ಎಕ್ಸಾಮ್ ನ ಅಟೆಂಡ್ ಮಾಡ್ಬೇಕಾಗತ್ತೆ. ಓಕೆ, ನಿಮಗೆ ಪೇಪರ್ ಒನ್ ನಲ್ಲಿ ಜನರಲ್ ಸ್ಟಡೀಸ್ ಅಥವಾ ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಇವ್ರು ಹೇಳ್ತಾ ಇದಾರೆ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಹೇಳಿ. ಹಾಗೆ ಪೇಪರ್ ಟೂ ನಲ್ಲಿ ಇವ್ರು ಹೇಳ್ತಾ ಇದಾರೆ ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ ನ ಮೇಲೆ ಒಂದು ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರೆ, ಆಪ್ಷನಲ್ ಸಬ್ಜೆಕ್ಟ್ ಮೇಲೆ ಒಂದು ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಾರೆ, ಸರಿನಾ? ಸೊ ಹಾಗಾದ್ರೆ ಜನರಲ್ ಸ್ಟಡೀಸ್ ನ ಒಂದು ಸಿಲೆಬಸ್ ನ ನೋಡೋದಾದ್ರೆ ನೋಡಿ, ಜನರಲ್ ಪೇಪರ್ ಅಂತ ಹೇಳ್ತಾ ಇದಾರೆ. ಹಾಗೆ promotion to P U college lecturers from high schools. So ಪ್ರೌಢಶಾಲೆಯಿಂದ P U lecturer ಹುದ್ದೆಗೆ ಪ್ರಮೋಷನ್ ಕೊಡುವ ಸಲುವಾಗಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನ ಸಿಲೆಬಸ್ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಪೇಪರ್ ಒನ್ ಜಿ ಕೆ ಮತ್ತೆ ಟೀಚಿಂಗ್ ಆಪ್ಟಿಟ್ಯೂಡ್. ಟೀಚಿಂಗ್ ಆಪ್ಟಿಟ್ಯೂಡ್ ಅಂತಂದ್ರೆ ಏನು ನೋಡಿ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂತಂದ್ರೆ ಬೋಧನಾ ನೈಪುಣ್ಯತೆ ಅಂತ ಕರೀತಾರೆ, ಅಥವಾ ಬೋಧನಾ ಅಭಿಕ್ಷಮತೆ ಅಂತಾನು ಇದಕ್ಕೆ ಕರೀತಾರೆ. ಈ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ ಬಹಳ ನೀಟಾಗಿ ಡೆಪ್ತ್ ರೀತಿಯಿಂದ ಆಲ್ರೆಡಿ ನಾವು ಯೂಟ್ಯೂಬ್ ಅಲ್ಲಿ ವಿಡಿಯೋವನ್ನು ಮಾಡಿದ್ದೇವೆ. ಸರಿಸುಮಾರು ಒಂದೂವರೆ ಲಕ್ಷ ಜನ ಅಭ್ಯರ್ಥಿಗಳು ಆ ವಿಡಿಯೋವನ್ನು ನೋಡಿ ಅದರ ಬೆನಿಫಿಟ್ ನ ತೆಗೆದುಕೊಂಡಿದ್ದಾರೆ. ಸೊ ಯಾರೆಲ್ಲ ಈ ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದೀರಾ, ಯಾರೆಲ್ಲ ಈ ಬಡ್ತಿ ಆಗ್ಬೇಕು for the high school for the P U lecturer ಅಂತ ಇದ್ದೀರಾ, ಸೊ ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಗಳಲ್ಲಿ ಕೊಟ್ಟಿರ್ತೇವೆ. ಟೀಚಿಂಗ್ ಆಪ್ಟಿಟ್ಯೂಡ್ ಆಲ್ ವಿಡಿಯೋ ಅಂತೇಳಿ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಹೇಳಿದ್ದೇವೆ. ಸೊ ಅದರ ಬೆನಿಫಿಟ್ ನ ನೀವು ತೆಗೆದುಕೊಳ್ಳಿ. ಸದ್ಯಕ್ಕೆ ಪೇಪರ್ ಒನ್ ಅಲ್ಲಿ ಏನಿರುತ್ತೆ ಸರ್ ನೋಡಿ, ಪೇಪರ್ ಒನ್ ಅಲ್ಲಿ ಹಂಡ್ರೆಡ್ ಕ್ವಶನ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇದರಲ್ಲಿ ಜನರಲ್ ಅವೇರ್ನೆಸ್ ಕನ್ನಡದಲ್ಲಿನೂ ಕೊಟ್ಟಿದ್ದಾರೆ, ಸೊ ನೋಡ್ತಾ ಇರ್ಬೋದು. ಎಸ್, ಕನ್ನಡದಲ್ಲಿನೂ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್. ಸಾಮಾನ್ಯ ಪತ್ರಿಕೆ, ಸಾಮಾನ್ಯ ಜ್ಞಾನ ಮತ್ತು ಬೋಧನಾ ಅಭಿಕ್ಷಮತೆ. ಸೊ ಇಲ್ಲಿ ಹೇಳ್ತಾ ಇದಾರೆ ಈ ಸಾಮಾನ್ಯ ಜ್ಞಾನ ಹಾಗೆ ಪ್ರಸ್ತುತ ವಿದ್ಯಮಾನ, ಕರೆಂಟ್ ಅಫೇರ್ಸ್, ಹಾಗೆ ಜನರಲ್ ಅವೇರ್ನೆಸ್ ಐದು ಕ್ವಶನ್ಗೆ ಐದು ಮಾರ್ಕ್ಸ್. ಹಾಗೆ ಬೋಧನಾ ಶಾಸ್ತ್ರ, ಪಠ್ಯಕ್ರಮ ಮೌಲ್ಯಮಾಪನ, yes teaching aptitude, purely teaching aptitude, so twenty marks ಬರುತ್ತೆ ನೋಡಿ. ಹಾಗೆ ಎಜುಕೇಶನಲ್ ಸೈಕಾಲಜಿ ಟ್ವೆಂಟಿ ಮಾರ್ಕ್ಸ್, ಹಾಗೆ ಎಜುಕೇಶನ್ ಅಲ್ಲಿ ಟೆಕ್ನಾಲಜಿ ಹದಿನೈದು ಮಾರ್ಕ್ಸ್, ಹಾಗೆ ಶಿಕ್ಷಣದಲ್ಲಿ ಉದಯೋನ್ಮುಖ ಪ್ರವೃತ್ತಿಗಳು. ಓಕೆ, ಇದ್ರ ಮೇಲೆನೂ ಅನೇಕ ವಿಡಿಯೋಗಳನ್ನು ಮಾಡಿದ್ದೇವೆ, ಅದರ ವಿಡಿಯೋನು ಸಹ ಲಿಂಕ್ನು ಸಹ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಕೊಟ್ಟಿರ್ತೇವೆ. ಹಾಗೆ ಕಂಪ್ಯೂಟರ್ ಸಾಕ್ಷರತೆ ಹದಿನೈದು ಮಾರ್ಕ್ಸ್ಗೆ, ಹಾಗೆ ಮೆಂಟಲ್ ಎಬಿಲಿಟಿ ಹತ್ತು ಮಾರ್ಕ್ಸ್ಗೆ, ಟೋಟಲ್ ಹಂಡ್ರೆಡ್ ಮಾರ್ಕ್ಸ್ ನ ಎಕ್ಸಾಮ್ ಇರುತ್ತೆ ಪೇಪರ್ ಒನ್ ಅಲ್ಲಿ. ಹಾಗೆ ಪೇಪರ್ ಟೂ ನಲ್ಲಿ ನಾವು ಆಲ್ರೆಡಿ ಹೇಳಿದ ಹಾಗೆ ನಿಮ್ಮ ನಿಮ್ಮ ವಿಷಯಗಳ ಪೇಪರ್ನ ನೀವು ಅಟೆಂಡ್ ಮಾಡ್ಬೇಕಾಗತ್ತೆ. ಸೊ ಹಾಗೇನೆ ಬಹಳ ಇಂಪಾರ್ಟೆಂಟ್ ನೋಡಿ, ರೆಫರೆನ್ಸ್ ಬುಕ್ನು ಸಹ ಅವ್ರು ಕೊಟ್ಟಿದ್ದಾರೆ, ಏನೆಲ್ಲ ಓದ್ಕೋಬೇಕು, ಎಲ್ಲಿಂದ ಓದ್ಕೋಬೇಕು ಅನ್ನೋದನ್ನು, ಸರಿನಾ? ಸಿಲೆಬಸ್ನ ಎಲ್ಲಿಂದ ಓದ್ಕೋಬೇಕು ಅನ್ನೋದನ್ನು ಸಹ ರೆಫರೆನ್ಸ್ ಬುಕ್ ನ ಕೊಟ್ಬಿಟ್ಟಿದ್ದಾರೆ ನೋಡಿ, ಸರಿನಾ? It is a very good development, so that ನಿಮ್ಗೆ ಗೊತ್ತಾಗುತ್ತೆ ಪರ್ಫೆಕ್ಟ್. ಅಲ್ಲಿಂದ ಓದ್ಕೊಂಡ್ರೆ ನಿಮಗೆ ಅಟ್ಲೀಸ್ಟ್ ಅಲ್ಲಿಂದಾನೇ ಕ್ವಶನ್ಸ್ ಕವರ್ ಆಗುತ್ತೆ. ಎಸ್ ನೋಡಿ, ಕೆ ವಿ ಎಸ್ ಮದನ್ ಓದ್ಕೋಬೇಕು ಅಂತ ಹೇಳಿದಾರೆ ನೋಡಿ ಟೀಚಿಂಗ್ ಆಪ್ಟಿಟ್ಯೂಡ್ಗೆ, ಸರಿನಾ? ಸೊ ಹಾಗೆ ಬೇರೆ ಬೇರೆ ಪುಸ್ತಕಗಳಿದಾವೆ, ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಾವು ಡೀಟೇಲ್ ವಿಡಿಯೋನ ಮಾಡಿದ್ದೇವೆ ಅಂತ ಹೇಳಿದ್ದೇವೆ. ಸೊ ಅದರ ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಕ್ಲಿಕ್ ಮಾಡ್ಕೊಂಡು ಯಾರೆಲ್ಲ ಈ ಒಂದು ಪ್ರಮೋಷನ್ ಆಗೋದಕ್ಕೆ ಓದ್ತಾ ಇರ್ತೀರಾ, so make the better use of that. ಹಾಗೆ ಪೇಪರ್ ಟು ಸಬ್ಜೆಕ್ಟ್ ವೈಸ್ ಹೋಗುತ್ತೆ. ಕನ್ನಡ ಇದ್ರೆ ಕನ್ನಡ ಲೆಕ್ಚರರ್ ಆಗಬೇಕು ಅಂತಂದ್ರೆ ಕನ್ನಡ ವಿಷಯದಲ್ಲಿ ನೋಡಿ ಇಷ್ಟೆಲ್ಲ ಡೀಟೇಲ್ ಆಗಿದೆ. ಹಾಗೆ ಇಂಗ್ಲಿಷ್ ಲೆಕ್ಚರರ್ ಆಗಬೇಕು ಅಂತಂದ್ರೆ ಇಂಗ್ಲಿಷ್ ಸಿಲೆಬಸ್ ಇದೆ. ಅದೇ ತರ ಬೇರೆ ಬೇರೆ ವಿಷಯಗಳು, ಸಂಸ್ಕೃತ ಇದೆ, ಹಾಗೆ ಸೈನ್ಸ್ ವಿಷಯಗಳಿದಾವೆ, ಆ ಹಾಗೇನೆ ಬೇರೆ ಬೇರೆ ಲ್ಯಾಂಗ್ವೇಜ್ ವಿಷಯಗಳು ನೋಡಿ ಏನೇನು ಓದ್ಕೋಬೇಕು. ಹಾಗೆ ಉರ್ದು ಉರ್ದು ಲೆಕ್ಚರರ್ ಆಗೋದಕ್ಕೆ ಏನು ಓದ್ಕೋಬೇಕು ಅವೆಲ್ಲವನ್ನ ಕೊಟ್ಟಿದ್ದಾರೆ ನೋಡಿ. ಸರಿ ಸುಮಾರು ಎಂಬತ್ತಾರು ಪೇಜ್ ಇದೆ. ಅದನ್ನ ನೀಟಾಗಿ ಕುತ್ಕೊಂಡು ಯಾರೆಲ್ಲ ಈ ಒಂದು ಹೈಸ್ಕೂಲ್ ಟೀಚರ್ಲಿಂದ ಪಿ ಯು ಲೆಕ್ಚರರ್ ಆಗ್ಬೇಕು ಅಂತ ಇರ್ತೀರಾ, ಸೊ ಓದ್ಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಯಾವಾಗ ಸರ್ಕ್ಯುಲರ್ ಅಥವಾ ಜ್ಞಾಪನ ಜಾರಿಗೆ ಬಂದಿದೆ, ವಿದ್ಯಾರ್ಥಿಗಳು ನೀವೆಲ್ಲ ಕೇಳ್ತಾ ಇರ್ತೀರಾ, what about the direct recruitment sir? P G ಮತ್ತೆ ಬಿ ಎಡ್ ಕಂಪ್ಲೀಟ್ ಮಾಡ್ಕೊಂಡು ಏನ್ ವೇಟ್ ಮಾಡ್ತಾ ಇದ್ದೇವೆ, ಸರಿಸುಮಾರು ಎಂಟು ನೂರು ವೇಕೆನ್ಸೀಸ್ಗಳಿಗೆ ನೋಟಿಫಿಕೇಶನ್ ಏನಾಗೋದಿದೆ, ಫ್ರೆಶ್ ನೋಟಿಫಿಕೇಶನ್ ಅದೇನ್ ಆಗೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ನೋಡಿ. ಇವರ ಯಾವಾಗ ಸಿ ಅಂಡ್ ಆರ್ ರೂಲ್ಸ್ ನ ಅಥವಾ ಈ ಒಂದು ನೇಮಕಾತಿ ನಿಯಮಾವಳಿಗಳನ್ನ ನೀವು ತೆಗೆದು ನೋಡಿದಾಗ ಇಲ್ಲಿ ಹೇಳ್ತಾರೆ ನೋಡಿ, lecturer for the government pre university colleges. So ಇಲ್ಲಿ ಸೆವೆಂಟಿ ಫೋರ್ ಪರ್ಸೆಂಟ್ ಹೈಲೈಟ್ ಮಾಡಿದ್ದೇವೆ ನೋಡಿ, seventy four percent by direct recruitment. Seventy four percent ನಷ್ಟು ಹುದ್ದೆಗಳು ನೇರ ನೇಮಕಾತಿಗಳು ಆಗಿರ್ತವೆ. ನೇರ ನೇಮಕಾತಿ ಅಂತಂದ್ರೆ ಏನು? ಏನು ನೀವು ಯಾರ್ಯಾರ್ದೆಲ್ಲ ಪಿ ಜಿ ಕಂಪ್ಲೀಷನ್ ಆಗಿದೆ, ಬಿ ಎಡ್ ಆಗಿದೆ, ನಿಮ್ಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಡೈರೆಕ್ಟ್ ಆಗಿ ನೀವು ಏನ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕಿ ಈ ಒಂದು ಹುದ್ದೆಗೆ C E T exam conduct ಮಾಡ್ತಾರೆ, ಅದನ್ನ ಪಾಸ್ ಆಗಿ ನೀವು ಲೆಕ್ಚರರ್ ಆಗ್ಬೋದು. ಸೊ ಎಪ್ಪತ್ನಾಲ್ಕು ಪರ್ಸೆಂಟ್ ಹುದ್ದೆಗಳು, ಹಂಡ್ರೆಡ್ ಅಲ್ಲಿ ಎಪ್ಪತ್ನಾಲ್ಕರಷ್ಟು ಹುದ್ದೆ, ಎಪ್ಪತ್ನಾಲ್ಕು ಪರ್ಸೆಂಟ್ ಹುದ್ದೆಗಳು ಡೈರೆಕ್ಟ್ ರಿಕ್ರೂಟ್ಮೆಂಟ್ಗಳು ಆಗಿರ್ತವೆ. ಸೊ ಹಾಗಾಗಿ ಏನು ಉನ್ನತ ಒಂದು ಮಾಹಿತಿಯ ಪ್ರಕಾರ ನಿಯರ್ಲಿ ಎಂಟುನೂರು ಪೋಸ್ಟ್ಗಳಿಗೆ ಪಿ ಯು ಲೆಕ್ಚರರ್ ಹುದ್ದೆಗೆ ಸದ್ಯದಲ್ಲೇ ನೋಟಿಫಿಕೇಶನ್ ಆಗುತ್ತೆ. So it won't be affected, ಇದು ಯಾವುದೇ ಕಾರಣಕ್ಕೆ ಎಫೆಕ್ಟ್ ಆಗೋದಿಲ್ಲ, ಆಯ್ತಾ? ಉಳಿದಂತ ಏನು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಮಾತ್ರ ಏನಿರುತ್ತೆ ಅದು ಏನಾಗುತ್ತೆ, ಈ ಪ್ರಮೋಷನಲ್ ಪೋಸ್ಟ್ಗಳು ಆಗಿರ್ತವೆ, ಸರಿನಾ ಸ್ಟೂಡೆಂಟ್ಸ್? ಸೊ ಹಾಗಾಗಿ ಯಾರ್ದೆಲ್ಲ ಈ ಒಂದು P G complete P G complete ಮಾಡ್ಕೊಂಡಿದ್ದೀರಲ್ವಾ, post graduation complete ಆಗಿದೆ, ಬಿ ಎಡ್ ಕಂಪ್ಲೀಟ್ ಆಗಿದೆ, ಸರಿನಾ? ಸೊ ಏನ್ ಮಾಡ್ತಾರೆ, ಈ ಒಳ ಮೀಸಲಾತಿ ಏನು ಪ್ರಕ್ರಿಯೆ ನಡೀತಾ ಇದೆ, ಅದಾದ ತಕ್ಷಣನೇ ಈ ಏನು ಎಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟು ಹುದ್ದೆಗಳು ಅಂತ ಏನ್ ಹೇಳಿದಾರಲ್ವಾ, ಆ ಎಲ್ಲ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ಗಳಿದಾವೆ. ಸೊ ಸದ್ಯಕ್ಕೆ ಯಾರೆಲ್ಲ ಹೈಸ್ಕೂಲ್ ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇದ್ದೀರಾ, ಜೊತೆಗೆ ಪಿ ಜಿ ಮತ್ತೆ ಬಿ ಎಡ್ ಕಂಪ್ಲೀಟ್ ಮಾಡಿ, ಬಿ ಎಡ್ ಅಫ್ಕೋರ್ಸ್ ಆಗಿರುತ್ತೆ, ಪಿ ಜಿ ಕಂಪ್ಲೀಟ್ ಏನ್ ಮಾಡ್ಕೊಂಡಿರ್ತಾರ ಅಂತಹ ಶಿಕ್ಷಕರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. So make the better use of it. So ಈ ಒಂದು ನೇಮಕಾತಿ ಬಗ್ಗೆ ನಿಮ್ಗೇನೇ ಒಂದು ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬೋದು, we try to answer ಅಂತ ಹೇಳ್ತಾ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಜಿ ಕೆ ಪತ್ರಿಕೆಗೆ ಸಂಬಂಧಪಟ್ಟಂಗೆ, ಓಕೆ, ಜಿ ಕೆ ಪೇಪರ್ಗೆ ಸಂಬಂಧಪಟ್ಟಂಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಆಯ್ತಾ ನಿಮಗೆ ಬೇಕಾಗಿತ್ತು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ಡೆಫಿನೆಟ್ಲಿ ಅದ್ರ ಬಗ್ಗೆ ನಿಮ್ಗೋಸ್ಕರ ವಿಡಿಯೋಗಳನ್ನ ಮಾಡ್ತೇವೆ ಅಂತ ಹೇಳ್ತಾ I wish you all the best. ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ಏನಾಗುತ್ತೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಿಮಗೋಸ್ಕರ ಪೋಸ್ಟ್ ಮಾಡಿರ್ತೇವೆ. Thank you for listening. God bless you.